Dum biryani ಯಾವ ತರ ಮಾಡೋದು ಇವತ್ತು ತಿಳಿಸ್ಕೊಡ್ತೀನಿ. ಎಲ್ಲರೂ ಮನೇಲಿ ಮಾಡಿ ಬನ್ನಿ, ತೋರಿಸ್ತೀನಿ. ಒಂದು ದೊಡ್ಡ ಪಾತ್ರೆ ತಗೊಂಡಿದ್ದೀನಿ. ಒಂದು ಎರಡು ಕೆ ಜಿ ಚಿಕನ್, ಎರಡು ಕೆ ಜಿ ಚಿಕನ್ ಹಾಕಿ, ಒಂದು ಎರಡು ಕೆ ಜಿ ರೈಸ್ ಹಾಕಿ ಯಾವ ತರ ಬಿರಿಯಾನಿ ಮಾಡೋದು ಅಂತ ಹೇಳ್ಕೊಡ್ತೀನಿ ಇವತ್ತು. ಎಲ್ಲ ಮನೇಲಿ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ನೋಡಿ, ಬಾ ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆ ಸ್ವಲ್ಪ ಕಾಯ್ಲಿ, ಎಣ್ಣೆ ಹಾಕ್ತೀನಿ ಇದಕ್ಕೆ. ಒಂದು ಹಂಡ್ರೆಡ್ ಎಮ್ ಎಲ್ ಎಣ್ಣೆ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕೋಬೇಕು ಬಿರಿಯಾನಿಗೆ. ಒಂದು ಹಂಡ್ರೆಡ್ ಎಮ್ ಎಲ್ ಎಣ್ಣೆ. ಮನೇಲಿ ಯಾವ್ದು, ನಾವು ಸನ್ಫ್ಲವರ್ ಯೂಸ್ ಮಾಡ್ತಾ ಇದ್ದೀನಿ, ನೀವು ಮನೇಲಿ ಯಾವ್ದು ಯೂಸ್ ಮಾಡ್ತೀರಾ ಅದು ಹಾಕೊಳ್ಳಿ. ಮಸಾಲೆ ಐಟಮ್ಗಳು ಎಲೆ, ಏಲಕ್ಕಿ, ಚಕ್ಕೆ, ಕಲ್ಲುವ, ಮರಾಠಿ ಮೊಗ್ಗು ಎಲ್ಲ ಎಲ್ಲ ಹಾಕ್ತಾ ಇದ್ದೀನಿ ಇವಾಗ. ನಾಲ್ಕು ದೊಡ್ಡ ಸೈಜು ಈರುಳ್ಳಿ, ಸ್ವಲ್ಪ ಕಲರ್ ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೊಳ್ಳೋಣ ಚೆನ್ನಾಗಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾಲ್ಕರಿಂದ ಐದು ಸ್ಪೂನು. ರುಬ್ಬಿರೋ ಅಂತ ಟೊಮೊಟೊ ಒಂದು ನಾಲ್ಕು. ರುಬ್ಬಿರೋ ಅಂತ ಚಿಲ್ಲಿ ಒಂದು ಮೂವತ್ತು ಹಸಿರು ಮೆಣಸಿನ್ಕಾಯಿ ಪೇಸ್ಟ್. ರುಬ್ಬಿರೋ ಅಂತ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಅರ್ಧ ಅರ್ಧ ಕಟ್ಟು, ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು, ಅರ್ಧ ಕಟ್ಟು ಪುದೀನ ಸೊಪ್ಪು. ರುಬ್ಬಿರೋ ಅಂತ ಮೆಂತ್ಯ ಒಂದು ಕಟ್ಟು ಮೆಂತ್ಯ ರುಬ್ಬಿರೋ ಅಂಥದ್ದು.
ಇವಾಗೆಲ್ಲಾನು ಒಂದು ಹತ್ತು ನಿಮಿಷ ಇದು ಮಸಾಲೆ, ಹಸಿ ಮಸಾಲೆ ಸ್ಮೆಲ್ ಏನಿದೆ ಅಲ್ಲಿವರೆಗೂ ಹೋಗೋವರೆಗೂ ಚೆನ್ನಾಗಿ ಹತ್ತು ನಿಮಿಷ ಬೇಯಿಸ್ಕೊಳ್ಳೋಣ. ಅದಾದ್ಮೇಲೆ ಚಿಕನ್ ಹಾಕೊಳ್ಳೋಣ ನೆಕ್ಸ್ಟ್. ಇವಾಗ ಏನು ಮಸಾಲೆ ಎಲ್ಲ ಚೆನ್ನಾಗಿ ಕುದ್ದಿ ಹಸಿ ಸ್ಮೆಲ್ ಎಲ್ಲ ಹೋಗಿದೆ. ಇವಾಗ ಇದಕ್ಕೆ ಚಿಕನ್ ಆಡ್ ಮಾಡ್ಕೊಳ್ಳೋಣ. ಎರಡು ಕೆ ಜಿ ಚಿಕನ್, ಎರಡು ಕೆ ಜಿ ಚಿಕನ್, ಒಂದು ಹಿಡಿ ಉಪ್ಪು ನಾನು ಸ್ವಲ್ಪ ತಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕು ಉಪ್ಪು ನೋಡಿಕೊಂಡು ಹಾಕೊಳ್ಳಿ. ಒಂದು ಅರ್ಧ ಚಮಚ ಅರಿಶಿಣ. ಇವೆಲ್ಲ ಚೆನ್ನಾಗಿ ಕಲಿಸ್ಬಿಟ್ಟು ಚಿಕನ್ ಒಂದು ಬೇಯಕ್ಕೆ ಬಿಟ್ಬಿಡಿ. ಒಂದು ಹದಿನೈದು ನಿಮಿಷ ಚಿಕನ್ ಚೆನ್ನಾಗಿ ಬೇಯಲಿ. ಅದಾದ್ಮೇಲೆ ಅಕ್ಕಿ ಹಾಕೊಳ್ಳೋಣ. ಚಿಕನ್ ಬೇಯೋ ಟೈಮಲ್ಲಿ ಬಿಸಿನೀರು ಇಟ್ಕೊಬಿಡಿ. ನೀವು ಅಕ್ಕಿ ಎಷ್ಟು ಹಾಕ್ತೀರೋ ಅದಕ್ಕೆ ಡಬಲ್ ಪ್ರಮಾಣದಷ್ಟು ಬಿಸಿನೀರನ್ನ ನೀವು ಮೊದಲೇ ಕಾಯಕ್ಕೆ ಇಟ್ಕೊಬಿಡಿ. ಅಷ್ಟರಲ್ಲಿ ಬಿಸಿನೀರು ಕಾ ನೀರು ಕಾಯ್ತಾ ಇರುತ್ತೆ. ಇದೆಲ್ಲ ಬೆಂದ್ಮೇಲೆ ಅಕ್ಕಿ ಹಾಕ್ಬಿಟ್ಟು ನೀರು ಹಾಕೋಣ. ಆಹಾ, ಚಿಕನ್ ಸಕ್ಕದಾಗಿ ಬೆಂದಿದೆ. ಇವಾಗ ಬಿಸಿನೀರು ಹಾಕೊಳ್ಳೋಣ ಇದಕ್ಕೆ. ನೀವು ಎಷ್ಟು ಲೋಟ ಅಕ್ಕಿ ತಗೊಂಡಿರ್ತೀರೋ ಅಷ್ಟಕ್ಕೆ ಡಬಲ್ಲು ಒಂಚೂರು ಕಮ್ಮಿ, ಒಂದು ಅರ್ಧ ಲೋಟ ಕಮ್ಮಿ ನೀರು ಹಾಕೊಳ್ಳಿ, ಸಕ್ಕತ್ತಾಗಿ ಬರುತ್ತೆ. ಯಾಕಂದ್ರೆ ಇದರಲ್ಲೂ ನೀರಂಶ ಎಲ್ಲ ಇದೆ ನೋಡಿ, ಅದಕ್ಕೋಸ್ಕರ ಒಂಚೂರು ಕಮ್ಮಿ ಹಾಕೊಳ್ಳಿ. ಅದಕ್ಕಿಂತ ಡಬಲ್ಗಿಂತ ಒಂದೇ ಒಂದು ಒಂದು ಗ್ಲಾಸು ಅರ್ಧ ಅರ್ಧ ಗ್ಲಾಸ್ ಕಮ್ಮಿ ಹಾಕೊಂಡ್ರೆ ಒಳ್ಳೆ ಸಕ್ಕತ್ತಾಗಿ ಬರುತ್ತೆ. ಇವಾಗೆಲ್ಲ ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿದೆ ನೀಟಾಗಿ. ಇವಾಗ ಇದಕ್ಕೆ ಬಿಸಿನೀರು ಆ್ಯಡ್ ಮಾಡ್ಕೊಳ್ಳೋಣ. ಬಿಸಿನೀರು ಇಟ್ಟಿದ್ದೀನಿ, ಇವಾಗ ಬಿಸಿನೀರೇ ತಾಕತ್ತಾ ಇದ್ದೀನಿ. ಬಿಸಿನೀರು ಹಾಕತ್ತಾ ಇದ್ದೀನಿ. ಬಿಸಿನೀರು ಹಾಕಾಯ್ತು. ಇವಾಗ ನಾನು ನಾಲ್ಕು ಗ್ಲಾಸು ಅಕ್ಕಿ ತಗೊಂಡಿದ್ದೆ, ಏಳು ಗ್ಲಾಸು ಬಿಸಿನೀರು ಆಡ್ ನೀರ ಆಡ್ ಮಾಡಿದ್ದೀನಿ. ಬಿಸಿ ಬಿಸಿ ನೀರು ಒಂದು ರೌಂಡ್ ಕುದೀಲಿ ಇದು ಸ್ವಲ್ಪ ಚೆನ್ನಾಗಿ. ಇದು ಕುದ್ಮೇಲೆ ಅಕ್ಕಿ ಹಾಕೊಳ್ಳೋಣ. ನಾಲ್ಕು ಗ್ಲಾಸ್ ಅಕ್ಕಿ ಹಾಕೊಂಡಿದ್ದೀನಿ, ನೀರಲ್ಲಿ ವಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ಬಿಟ್ಕೋದ ನೀರು ಹಾಕ್ತಾ ಇದ್ದೀನಿ ಕುದೀತಾ ಇರೋದಕ್ಕೆ. ನೀವೇನು three A M biryani, four A M biryani ಅಂತ ತಿಂತೀರಾ, ಅದ್ರ ಬದಲು ಇದೇ ಥರ ಮನೇಲಿ ಮಾಡ್ಕೊಂಡು ತಿನ್ನಿ, ಆರಾಮಾಗಿ ಸಖತ್ತಾಗಿರುತ್ತೆ. ಅಷ್ಟು ದೂರ ಹೋಗೋ ಪೆಟ್ರೋಲ್ ಚಾರ್ಜ್ ಎಲ್ಲ ಮಿಕ್ಕುತ್ತೆ ನಿಮಗೆ. ಒಟ್ಟು ಒನ್ ಇಷ್ಟು ತ್ರೀ ಕೊಡ್ಬೇಕಾಗತ್ತಲ್ಲ ನೀವು. ಇಲ್ಲಿ ಆರಾಮಾಗಿ ಒಂದು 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 ಸತಿ ಹೋದ್ರೆ ಒಂದು ಸಾವಿರ ಎರಡು ಸಾವಿರ ಖರ್ಚಾಗತ್ತೆ ಇಬ್ಬರಿಗೆ. ಅದ್ರ ಬದಲು ಇಲ್ಲಿ ಆರಾಮಾಗಿ ಮನೇಲೇ ಮಾಡ್ಕೊಂಡು ತಿನ್ಬೋದು. ನಿಮ್ಮ ಮನೆಗಿಲ್ಲ ಅಂದ್ರೆ ನಿಮ್ಮ ಮನೇಲಿ ನಿಮ್ಮ ಅಮ್ಮ, ನಿಮ್ಮ ವೈಫು ಯಾರ ಕೆಲವಾದ್ರೂ ಮಾಡಿಸ್ಕೊಂಡು ಆರಾಮಾಗಿ ತಿನ್ನಿ, ಸಖತ್ತಾಗಿ ಬರುತ್ತೆ dum biryani.
ಒಂದು ರೌಂಡ್ ತಿರುಗಿಸ್ಬಿಟ್ಟು ಒಂದು ಹತ್ತು ನಿಮಿಷ ಅಕ್ಕಿ ಬೇಯಲಿ. ಅಕ್ಕಿ ಎಲ್ಲ ಅಕ್ಕಿ ಅನ್ನ ಆದಮೇಲೆ ದಮ್ ಕಟ್ಬಿಟ್ರೆ ಚಿಕನ್ ಧಮ್ ಬಿರಿಯಾನಿ ಮುಗೀತು. ಇವಾಗೇನು ಅಕ್ಕಿ ಹಾಕಿದ್ವಿ, ಒಂದು ಹತ್ತು ನಿಮಿಷ ಅಕ್ಕಿ ಕುಕ್ ಆಗಿದೆ, ಒಂದು ಸಿಕ್ಸ್ಟಿ ಪರ್ಸೆಂಟ್ ಆಗಿದೆ. ಇವಾಗ ಇವಾಗ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಮುಚ್ಚಳ ಮುಚ್ಬಿಡೋಣ. ಒಂದು ಹತ್ತು ನಿಮಿಷ ಆದ್ಮೇಲೆ ಸ್ಟವ್ ಆಫ್ ಮಾಡ್ಬಿಡು. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ಹತ್ತು ನಿಮಿಷ ಸ್ಟವ್ ಆಫ್ ಮಾಡ್ಬಿಟ್ರೆ ಇನ್ನೊಂದು ಹತ್ತು ನಿಮಿಷ ದಮ್ ಕಟ್ಬಿಟ್ರೆ ಮುಗೀತು. ಲೋ ಫ್ಲೇಮ್ಗೆ ಹಾಕ್ತಾ ಇದ್ದೀನಿ. ಪ್ಲೇಟ್ ಮುಚ್ಬಿಡೋಣ. ಆಲ್ಮೋಸ್ಟ್ ಸಿಕ್ಸ್ಟಿ ಪರ್ಸೆಂಟ್ ಅಕ್ಕಿ ಬೆಂದಿದೆ. Full low flame full low flame ಮಾಡಬೇಕು, ತಳ ಹಿಡಿದು ಬಿಡುತ್ತೆ. ಇದಾದ್ಮೇಲೆ ಒಂದು ಹತ್ತು ನಿಮಿಷ ಆದ್ಮೇಲೆ ಸ್ಟವ್ ಆಫ್ ಮಾಡ್ಬಿಟ್ಟು ಮೇಲ್ಗಡೆ ಏನಾದರೂ ಬಿಸಿನೀರಾಗ್ಲಿ ಇಲ್ಲ ವೆಯ್ಟ್ ಇರೋದು ಏನಾರು ಇಟ್ಟರೆ dum biryani ರೆಡಿ. ಈಗ ನೋಡಿ, ರೈಸ್ ಎಲ್ಲ ಚೆನ್ನಾಗಿ ಬೆಂದಿದೆ. ಒಂದು ಏಯ್ಟಿ ಪರ್ಸೆಂಟ್ ರೈಸ್ ಚೆನ್ನಾಗಿ ಬೆಂದಿದೆ. ಇವಾಗ ಸ್ಟವ್ ಆಫ್ ಮಾಡ್ಕೊಡೋಣ, ಸಾಕು ಇಷ್ಟೇ. ಸ್ಟವ್ ಆಫ್ ಮಾಡಿಬಿಟ್ಟು ಇದ್ರ ಮೇಲ್ಗಡೆ ತುಪ್ಪ ಹಾಕಿ ದಮ್ ಕಟ್ಬಿಡೋಣ. ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಇವಾಗ ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಒಂದು ನಾಲ್ಕು ಸ್ಪೂನ್ ಹಾಕೊಳ್ಳೋಣ. ತುಪ್ಪ ಹಾಕಿದ್ಮೇಲೆ ದಮ್ ಕಟ್ಬಿಟ್ಟು ಒಂದು ಹತ್ತು ನಿಮಿಷ, ಒಂದು ಹತ್ತು ಇಲ್ಲ ಅಂದ್ರೆ ಇನ್ನೂ ಚೆನ್ನಾಗಾಗಬೇಕಂದ್ರೆ ಒಂದು ಹದಿನೈದು ನಿಮಿಷ ಹದಿನೈದು ನಿಮಿಷ ಬಿಟ್ಬಿಟ್ಟು ಆಮೇಲೆ ಓಪನ್ ಮಾಡೋಣ. ಇವಾಗ ಸ್ಟವ್ ಆಫ್ ಮಾಡಿದ್ದೀನಿ. ಮುಚ್ಬಿಟ್ಟು ಇದ್ಮೇಲೆ ಯಾವ್ದಾದ್ರು ವೆಯ್ಟ್ ಆಗಿರೋದು ಅಥವಾ ನೀವೇನಾದ್ರು ಬಿಸಿನೀರು ಏನಾದ್ರು ಇಡ್ತೀನಿ ಅಂದ್ರೆ ಬಿಸಿನೀರು ಬೇಕಾದ್ರೆ ಇಟ್ಕೋಬೋದು. ನಾನು ವೆಯ್ಟ್ ಆಗಿರೋದು ಒಂದು ಕಲ್ಲು ಇಡ್ತೀನಿ ಇದ್ರ ಮೇಲೆ. ಕಲ್ಲು ಇಡ್ತಾ ಇದ್ದೀನಿ ವೆಯ್ಟ್ ಆಗಿರೋದು. ಒಂದು ಹತ್ತು ನಿಮಿಷ ಹತ್ತು ನಿಮಿಷ ಆದ್ಮೇಲೆ ಓಪನ್ ಮಾಡೋಣ, ರೆಡಿ ಆಗಿರುತ್ತೆ. ಇವಾಗ ದಮ್ ಕಟ್ಟಾಯ್ತು. ಒಂದು ಹತ್ತು ನಿಮಿಷ ಆದ್ಮೇಲೆ ಓಪನ್ ಮಾಡೋಣ. dum biryani ರೆಡಿ ಆಗಿರುತ್ತೆ. ನಮ್ಮ ವಿಡಿಯೋ ಯಾರ್ಯಾರು ನೋಡ್ತಿದ್ದೀರಾ, ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹ ಹಿಂಗೆ ಇರಲಿ. ವಿಡಿಯೋ ಎಷ್ಟು ಜನ ನೋಡ್ತಾ ಇದ್ದೀರಾ? Fifty percent of the members ಯಾರನ್ನು ಸಬ್ಸ್ಕ್ರೈಬ್ ಮಾಡಿದಿರ ವಿಡಿಯೋ ನೋಡ್ತಾ ಇದ್ದೀರಾ. ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನಮ್ಗೇನು ಉಪಯೋಗ ಇಲ್ಲ. ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ವಿಡಿಯೋ ನೋಡಿ, ಲೈಕ್ ಮಾಡಿ. Three M four M biryani ಬಿಟ್ಟಾಕಿ ಏನಿದ್ರೆ ಮನೇಲೆ ಮಾಡಿ ಆರಾಮಾಗಿರಿ. ದಮ್ ಕಟ್ ಆಗಿದೆ. ಅದೇನು ಇವಾಗ ಸಕ್ಕತ್ತಾಗಿ ಬಂದಿದೆ ಬಿರಿಯಾನಿ. dum biryani ರೆಡಿ. ಇವಾಗ ರೆಡಿ ಆಗಿದೆ. ನೋಡಿದ್ರಲ್ಲ ಹೆಂಗ್ ಬಂತು ಚಿಕನ್ ಬಿರಿಯಾನಿ. ಎಲ್ಲ ಮನೇಲಿ ಒಂದ್ಸಲ ಟ್ರೈ ಮಾಡಿ.